ನಮ್ಮ ಮುಖ್ಯ ಶಿಕ್ಷಕರು ಹಾಗೂ ಶಿಕ್ಷಕ ಬಂಧುಗಳು ಒಂದೊಂದು ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನದ ಘೋಷವಾಕ್ಯಗಳನ್ನು ತಮಗೆ ವಾಚನ ಮಾಡ್ತಾರೆ, ಹೇಳ್ಕೊಡ್ತಾರೆ. ತಾವು ಅದ್ರ ಪ್ರಕಾರ ಮಕ್ಕಳು ಹೇಳಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಮೊದಲನೇದಾಗಿ ನಮ್ಮ ಮುಖ್ಯ ಶಿಕ್ಷಕರು ಒಂದು ಘೋಷವಾಕ್ಯವನ್ನು ಮಕ್ಕಳಿಗೆ ವಾಚನ ಮಾಡಬೇಕು ಅಂತ ತಿಳಿಸ್ತಾ ಇದ್ದೀನಿ.
ಕಾಣಿಸ್ತಿದೆಯಾ? ಮಕ್ಕಳಿಗೆ ವಿದ್ಯೆ,
ಮಕ್ಕಳಿಗೆ ವಿದ್ಯೆ, ದೊಡ್ಡವರಿಗೆ ಕೆಲಸ.
ದೊಡ್ಡವರಿಗೆ ಕೆಲಸ.
ನಂತರ ಗೀತಾ ಮೇಡಮ್ರು.
ಕೂಲಿ ಬಿಡಿಸಿ ಶಾಲೆಗೆ ಕಳುಹಿಸಿ.
ಶಾಲೆಗೆ ಕಳುಹಿಸಿ. ನಂತರ ವೀರೇಶ್ ಸರ್ ಅವರು.
ಮಕ್ಕಳನ್ನು ಶಾಲೆಗೆ ಕಳುಹಿಸಿ, ಕೆಲಸಕ್ಕಲ್ಲ.
ಮಕ್ಕಳನ್ನು ಶಾಲೆಗೆ ಕಳುಹಿಸಿ, ಕೆಲಸಕ್ಕಲ್ಲ. ನಂತರ ನಮ್ಮ ಮರುಳಸಿದ್ದಯ್ಯ ಸರ್ ಅವರು.
ಇಂದಿನ ಬಾಲಕ
ಇಂದಿನ ಬಾಲಕ ನಾಳಿನ ನಾಗರಿಕ.
ನಾಳಿನ ನಾಗರಿಕ.
ನಂತರ ನಮ್ಮ ಲತಾ ಮೇಡಮ್ ರವರು.
ಮಕ್ಕಳ ದುಡಿಮೆ ಜೀವನವಿಡೀ ಬವಣೆ.
ಮಕ್ಕಳ ದುಡಿಮೆ ಜೀವನವಿಡೀ ಬವಣೆ. ನಂತರ ನಮ್ಮ ವಿಶ್ವನಾಥ್ ಸರ್ ಅವರು.
ನಟ್ಟು ಬೋಲ್ಟು ಕೊಡಿಸದಿರಿ,
ನಟ್ಟು ಬೋಲ್ಟು ಕೊಡಿಸದಿರಿ,
ಸ್ಲೇಟು ಬಳಪ ಕೊಡಿಸಿ.
ಸ್ಲೇಟು ಬಳಪ ಕೊಡಿಸಿ. ನಂತರ ನಮ್ಮ ಗುರಪ್ಪ ಲಮಾಣಿ ಸರ್ ಅವರು.
ಮಕ್ಕಳನ್ನು ಶಾಲೆಗೆ ಕಳುಹಿಸಿ,
ಮಕ್ಕಳನ್ನು ಶಾಲೆಗೆ ಕಳುಹಿಸಿ, ಕೆಲಸಕ್ಕಲ್ಲ.
ಕೆಲಸಕ್ಕಲ್ಲ.
ನಂತರ ನಮ್ಮ ಅವಿನಾಶ್ ರವರು.
ಶಿಕ್ಷಣ ಕಲಿಯೋಣ, ಉತ್ತಮವಾಗಿ ಬಾಳೋಣ.
ಶಿಕ್ಷಣ ಕಲಿಯೋಣ, ಉತ್ತಮವಾಗಿ ಬಾಳೋಣ. ನೋಡಿ ವಿದ್ಯಾರ್ಥಿಗಳು.